ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯ ಗಣ್ಯ ವ್ಯಕ್ತಿಗಳೇ ಹಾಗೂ ಈ ಒಂದು ಶಾಲಾ ಬೋಧಕ ಬೋಧಕೇತರ ವರ್ಗದವರೇ ಮತ್ತು ನನ್ನ ಮುದ್ದಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮೆಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಇಂದು ನನಗೆ ಕೊಟ್ಟಿರ್ತಕ್ಕಂಥ ಒಂದು ವಿಷಯ ಅಂದರೆ ಮೋಟಾರ್ ವಾಹನಗಳ ಕಾಯ್ದೆ, ಮೋಟಾರ್ ವೆಹಿಕಲ್ಸ್ ಆ್ಯಕ್ಟ್. ಇದು 1988ರಲ್ಲಿ ಜಾರಿಗೆ ಬಂತು. ಈ ಒಂದು ಕಾಯ್ದೆ ಎಲ್ಲ ಕಾಯ್ದೆಗಳಿಗಿಂತ ಒಂದು ಭಿನ್ನವಾಗಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಈ ಕಾಯ್ದೆ ಮನುಷ್ಯನ ಜೀವವನ್ನು ಉಳಿಸ್ತಕ್ಕಂಥ, ಉಳಿಸ್ಲಿಕ್ಕೆ ಪ್ರಯತ್ನ ಪಡ್ತಕ್ಕಂಥ ಕಾಯ್ದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಈ ಕಾಯ್ದೆಯ ಅವಶ್ಯಕತೆ ಏನು, ಈ ಕಾಯ್ದೆ ಯಾಕೆ ಬೇಕಾಗಿತ್ತು, ಇದರ ಮುಖ್ಯ ಅಂಶಗಳು ಏನು ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಮನುಷ್ಯ ಅಥವಾ ನಾವೆಲ್ಲರೂ ಒಂದು ವಾಹನವನ್ನು ಖರೀದಿ ಮಾಡಬೇಕಾದ್ರೆ, it is two wheeler or four wheeler, ದ್ವಿಚಕ್ರ ವಾಹನ ಇರ್ಬೋದು. ಫಸ್ಟಿಗೆ ಖರೀದಿ ಮಾಡಿದ ತಕ್ಷಣ ನಮಗೊಂದು ಖರೀದಿ ಪತ್ರ ಕೊಡ್ತಾರೆ, ಸೇಲ್ ಲೆಟರ್ಸ್. ಅದರ ಆಧಾರದ ಮೇಲೆ ನಾವು ರಿಜಿಸ್ಟ್ರೇಷನ್ ಮಾಡ್ತೀವಿ, ವಾಹನನ ನೋಂದು ಮಾಡ್ಕೊಂತೀವಿ ನಮ್ಮ ಹೆಸರಲ್ಲಿ. ನಾವು ಯಾವತ್ತು ವಾಹನವನ್ನು ಖರೀದಿ ಮಾಡ್ತೀವೋ ಆವತ್ತು ಈ ಆ್ಯಕ್ಟ್ ಏನಿದೆಯಲ್ಲ, ನಮ್ಮ ಮೇಲೆ CC camera ಇದ್ದಂಗೆ ಅದು ವೀಕ್ಷಣೆ ಮಾಡ್ತಿರ್ತದೆ. ನಾವೇನು ಮಾಡ್ತೀವಿ, ಆ ವೆಹಿಕಲ್ನ ಯಾವ ರೀತಿ ರೈಡ್ ಮಾಡ್ತೀವಿ. ನೀವು ಭಾಳಷ್ಟು ಜನ ಇವತ್ತು ಏನು ತಿಳ್ಕೊಂಡಾರಂದ್ರೆ, ವೆಹಿಕಲ್ ತಗೊಂಡ್ಮೇಲೆ ರಿಜಿಸ್ಟ್ರೇಷನ್ನು ಮತ್ತು DL, ಚಾಲನಾ ಪರವಾನಗಿ ಅಂತ ಹೇಳ್ತೀವಿ, DL and RC book, ಇವೆರಡು ಇದ್ದು ಬಿಟ್ರೆ ಆಯ್ತಪ್ಪ, ನಮ್ಮ ತಕ್ಕ ಎಲ್ಲ ಡಾಕ್ಯುಮೆಂಟ್ಸ್ ಇದೆ, ಆಯಿತು, ನಾನು ಒಬ್ಬ ರೋಡಿನ ಮೇಲೆ ಆರಾಮವಾಗಿ ಚಾಲನೆ ಮಾಡ್ಬೋದು ಅಂತ ನೀವು ತಿಳ್ಕೊಂಬಿಟ್ರಿ. ಇಷ್ಟಕ್ಕೆ ನಮ್ಮದು ಮುಗಿಲಿಲ್ಲ. ನಮ್ಮ ಕೆಲಸ ರೋಡಿನ ಮೇಲೆ ಇನ್ನೂ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಭಾಳ ಇರ್ತಾವೆ, ಹೌದಾ? ನಾವು ಅದ್ರ ಜೊತೆಗೆ DL ಮತ್ತು RC ಜೊತೆಗೆ ಇನ್ಸೂರೆನ್ಸ್ ನೋಂದು ಮಾಡ್ಬೇಕು, ಅದನ್ನ ಇನ್ಸೂರೆನ್ಸ್ ಮಾಡಬೇಕು. It's compulsory, it's not optional. ಇದು ಏನಂತೀವಿ ನಾವು, ಕಂಪಲ್ಸರಿ ಆಗಿ ನಾವು ಮಾಡಿಸ್ಲೇಬೇಕು. ಮಾಡಿಸಿಲ್ಲ ಅಂದ್ರೆ ಅದಕ್ಕೆ ಇಂತಿಷ್ಟು ದಂಡ, ಹೌದಾ? ಈ ರೀತಿ ಇದಾದ್ಮೇಲೆ, ಇಷ್ಟು ಡಾಕ್ಯುಮೆಂಟ್ಸ್ ಆದಮೇಲೆ ನಾವು ರೋಡಿಗೆ ಬರ್ತೀವಿ. ನಾವು ರೋಡಿಗೆ ಬಂದಮೇಲೆ ಈ ಮೂರು ಕಾಗದ ಪತ್ರಗಳನ್ನ ಇಟ್ಕೊಂಡ್ರೆ ನಾವು ನೋಡ್ತಿರ್ತೀವಿ, ಅಲ್ಲಲ್ಲಿ ಈಗ ನಾವು ರೋಡ್ ಮೇಲೆ ಹೋಗ್ಬೇಕಾದ್ರೆ ಅಲ್ಲಿ ಕೆಲವು ವೆಹಿಕಲ್ಗಳು ನಿಂದಿರ್ತಾವೆ, two wheelers, four wheelers, vans, ಅಲ್ಲಿ ಭಾಳಷ್ಟು ನಿಂತಾವಂದ್ರೆ ನಾವು ತಿಳ್ಕೊಬೇಕು ಅಲ್ಲಿ PSI or RTO ಅದೇನಂತ ತಿಳ್ಕೊಬೇಕು ನಾವು ಇವತ್ತಿನ ದಿನಮಾನದಲ್ಲಿ. ಯಾಕಂದ್ರೆ ನಮ್ಮ ಹತ್ರ ಏನೂ ಇಲ್ಲ ಅಂದರೆ ಅವ್ರು ಬಿಡೋಲ್ಲ, ಪೆನಾಲ್ಟಿ ಹಾಕ್ತಾರೆ, ಮುಂದೆ ಹೋಗಲ್ಲ. ಅವ್ರು ನೋಡೋದು, ನಾವಿಲ್ಲಿ ಸ್ಟಾಪ್ ಆಗಿಬಿಡೋದು. ಅವ್ರು ಹೋಗೋತನ 1 ಅವರ್ 2 ಅವರ್ ಕಾಯಬೇಕು. ಅಂತಹ ಪರಿಸ್ಥಿತಿಗಳನ್ನು ರೋಡ್ ಮೇಲೆ ನಾವು ಭಾಳಷ್ಟು ನೋಡ್ತಾ ಇದ್ದೀವಿ. ನಾವು ಇಷ್ಟೆಲ್ಲ ಡಾಕ್ಯುಮೆಂಟ್ಸು ಕಂಪಲ್ಸರಿ ಮ್ಯಾಂಡಟರಿ ಡಾಕ್ಯುಮೆಂಟ್ಸ್ ಇವು. ಈ ಮ್ಯಾಂಡಟರಿ ಡಾಕ್ಯುಮೆಂಟ್ಸ್ ಆದಮೇಲೆ ಇನ್ನೂ ಕೆಲವು mandatory, wearing the helmet is the mandatory. Helmet ಕಡ್ಡಾಯವಾಗಿ ಹಾಕಲೇಬೇಕು. ನಾವು ನೋಡ್ತೀವಿ ಸುಮಾರು 5% ಮಾತ್ರ ಹೆಲ್ಮೆಟ್ ಹಾಕೋರು ನೋಡ್ತಾ ಇದೀವಿ ನಾವು ರೋಡಿನ ಮೇಲೆ, ಹೌದಾ? ಮತ್ತೇನು ಗೊತ್ತಾ, ಹಿಂಬದಿಯ ಸವಾರ ಕೂಡ ಹೆಲ್ಮೆಟ್ ಹಾಕ್ಲೇಬೇಕು. ಡ್ರೈವರ್ ಆ್ಯಂಡ್ ಪಿಲಾನ್ ಡ್ರೈವರ್ ಹಿಂದೆ ಕುಂತವನು ಹಾಕ್ಲೇಬೇಕು. ಎಲ್ಲೇನೋ ನೋಡಿವ ನಾವು, ಡ್ರೈವರ್ ಹಾಕಿದ್ದೇ ಕಾಣ್ತಾ ಇಲ್ಲ ಈಗಿನ ಕಾಲದಲ್ಲಿ. ಹಿಂದೆ ಕುಂತ್ಕೊಂಡು ಹೆಲ್ಮೆಟ್ ಹಾಕೊಂಡ್ರೆ ಯಾರಾದರೂ ನೀವು ನೋಡಿದಿರಾ? ಇವು ಮ್ಯಾಂಡೇಟರಿ ರೂಲ್ಸ್ಗಳು, ಇವನ್ನ ನಾವು ಯಾರೂ ಫಾಲೋ ಮಾಡೋದಿಲ್ಲ. ಅದಕ್ಕೆ ನಾವು ಗಾಡಿ ತಗೊಂಡ ಮೇಲೆ ಆಲ್ಮೋಸ್ಟ್ ಆಲ್ ನಾವು ತಪ್ಪುಗಳು ಮಾಡ್ತಾನೆ ಇರ್ತೀವಿ ದಿನ. ಇಷ್ಟೆಲ್ಲ ಇನ್ನೂ ಹೆಲ್ಮೆಟ್ ಹಾಕಿದ್ವಿ, ಹಿಂದೆ ಕುಂತವ್ರು ಹೆಲ್ಮೆಟ್ ಹಾಕಿಸ್ತೀವಿ. ಆದರೆ ನಿನ್ನ ಸ್ಪೀಡ್ ಲಿಮಿಟ್ ಹೊಡಿಬೇಕು, ನಿನ್ನ ಗಾಡಿ ಅಂತ ತಿಳ್ಕೊಂಡು ಓವರ್ ಸ್ಪೀಡ್ ಹೊಡೆಯಂಗಿಲ್ಲ, it is an offence. ಈ ಮುಂಚೆ ಈಗ 2 ಸಾರಿ ಒದರಿಸಿ ಗಾಡಿ ಅಂತ ಹೋದ್ರು ನೋಡಿದ್ರೆ ನಿಮ್ಗೆ ಸೌಂಡ್ ಕೇಳ್ತಿ, ನೀವು ಈ ಕಡೆ ಮಾರಕ್ಕೆ ಕುಂತಿದ್ರಿ, ನಾವು ಆ ಕಡೆ ನೋಡ್ತಿದ್ವಲ್ಲ, 2 ರೌಂಡ್ ಬಂದೋದ್ರು. ಓವರ್ ಸೌಂಡ್, ಓವರ್ ಸ್ಪೀಡ್ ಅಲ್ಲ, over sound with over speed. ಇನ್ನೊಬ್ಬರಿಗೆ ತೊಂದರೆ ಕೊಡ್ತಕ್ಕಂಥ sounds, it is an offence. Helmet ಹಾಕಿಲ್ಲ, it is an offence. Over speed, it is an offence. Brake ಸರಿಗಿಲ್ಲ offence, light ಸರಿಗಿಲ್ಲ offence, horn ಇಲ್ಲ ಅಫೆನ್ಸ್. ನೀನು ಯದ್ವಾ ತದ್ವಾ ಗಾಡಿ ಕೈ ಬಿಟ್ಟು ಹೊಡಿದೆ, ಇದು ನೋಡಿದೆ, ಸರ್ಕಸ್ ಮಾಡಿದೆ ರೋಡಿನ ಮೇಲೆ, it is an offence. ಮೂರು ಮೂರು ಜನರನ್ನು ಕುಂತ್ಕೊಂಡು ಓಡಾಡಿದೆ, it is an offence. ಇನ್ನು ಬಹಳಷ್ಟು ಇದಾವ್ರಿ, ಇನ್ನು ಬಹಳಷ್ಟು ಮಾನವನ ಜೀವನಕ್ಕೆ ಅಪಾಯವಾಗ ರೀತಿಯಲ್ಲಿ ಡ್ರೈವಿಂಗ್ ಮಾಡ್ತಾನೆ ಒಬ್ಬನು, ಅದು ಅಫೆನ್ಸ್. ಕುಡಿದು ಡ್ರೈವ್ ಮಾಡ್ತಾನೆ, ಅಫೆನ್ಸ್. ಇವು ಯಾರಿಗೆ ಗೊತ್ತಿರೋದಿಲ್ಲ. ಇವು ನಮ್ಮ ತಕ್ಕದಾವ ಕಾಗದ ಪತ್ರ ಇದಾವ, ಆಯ್ತು ನಾವು ಗಾಡಿ ಹಿಡ್ಕೊಂಡು ಹೊಂಟ್ಬಿಡ್ತೀವಿ. ಹೋದ್ಮೇಲೆ ರೋಡ್ ಮೇಲಿದೆ ನಿನಗೆ, ನೀನು ಹಿಂಗೆ ಹೋಗ್ಬೇಕು, ಅಲ್ಲೊಂದು ಬೋರ್ಡ್ ಇದೆ, ಮಕ್ಕಳ ಓಡಾಟ ಚಿಹ್ನೆ ಇದೆ ಅಂದ್ರೆ ಮೂರ್ಖ ನೀನು ಇಲ್ಲಿ ನಿಧಾನವಾಗಿ ಹೋಗು, ಇಲ್ಲಿ ಸ್ಕೂಲ್ ಇದೆ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಮಕ್ಕಳ ಓಡಾಟ ಇದೆ, ನೀನು ಸ್ಪೀಡ್ ಇದ್ರೆ ಕಂಟ್ರೋಲ್ ಆಗಲ್ಲ, ನೀನು ಬೀಳ್ತೀಯ ಮತ್ತು ಮಕ್ಕಳನ್ನ ಗಾಯಪಡಿಸ್ತೀಯ. It is a symbol.
ಅಲ್ಲಿ ಒಂದು ಹಿಂಗ ಹಿಂಗ ಇದು ಹೊಡೆದಿರ್ತಾರೆ, ಅಲ್ಲಿ ಬ್ರಿಡ್ಜ್ ಇದೆ, ರೋಡ್ ಇಕ್ಕಟ್ಟಿದೆ, ನೀನು ಇಲ್ಲಿ ಸ್ಪೀಡ್ ಹೋಗಬೇಡ, ಪಾಸ್ ಆಗಬೇಕಾದ್ರೆ ಯೋಚನೆ ಮಾಡು, ನೀನು ಜಜ್ಮೆಂಟ್ ಮಾಡು, ನಾನು ಅದನ್ನ ಪಾಸ್ ಆಗ್ತೀನ, ಎದುರೊಂದು ಗಾಡಿ ಬರ್ತದೆ, ನಾನು ಪಾಸ್ ಆಗ್ತೇನೆ, ಇವೆಲ್ಲ ಬೇಕು. ಇವು ಅವಶ್ಯಕತೆ. ನಾವು ರೋಡಿನ ಮೇಲೆ ಬಂದ್ಮೇಲೆ ಒಂದು ಸಿಂಬಲ್ ಬರ್ತೈತಿ ಹಿಂಗ, right curve and left curve ಅಂತ ಬರ್ತಾವ. ನಾವು ಅದೇ ರೀತಿ ಈಗ ನೀವು ಹಂಪಿ ಅಂತಲ್ಲಿ ಕೆಲವೊಂದಲ್ಲಿ ನೋಡ್ತೀವಿ ನಾವು, ಕೆಲವು ಇನ್ನೂ ಬೇರೆ ಬೇರೆ ಕಡೆ ಇದಾವೆ, ಇಲ್ಲಿ ನಮ್ಮ ಕಡೆ ಕಡಿಮೆ. ನೀವು ಸ್ಪೀಡ್ ಹೋದ್ರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಹಂಗೆ ಕಂದಕದಕ್ಕೆ ಹೋಗ್ಬಿಡ್ತೀವಿ ನಾವು. ಅಲ್ಲಿ ಅದಕ್ಕೆ ತೋರಿಸಿರ್ತಾನೆ ನಾವು, ರೈಟ್ ಕರ್ವ್ ಇದೆ ಹಿಂಗೆ ಮಾರ್ಕ್, ಸ್ಲೋ ಮಾಡಪ್ಪ ಇಲ್ಲಿ. ಇವೆಲ್ಲ ಸಿಂಬಲ್ಸ್ ಮೋಟರ್ ವಾಹನ ಕಾಯ್ದೆಯಲ್ಲಿ ಇದಾವೆ. ಇದು ಇಷ್ಟೆಲ್ಲ ಸ್ಟ್ರಿಕ್ಟ್ ಮಾಡಿದ ಮೇಲೆ 1900 ಇಲ್ಲ 2019ರಲ್ಲಿ ಒಂದು ಇದರದ್ದು ತಿದ್ದುಪಡಿ ಅಂತಂದ್ರು, ಈ ಕಾಯ್ದೆಗೆ ಮತ್ತೊಂದು ತಿದ್ದುಪಡಿ ತಂದ್ರು. ಈ ತಿದ್ದುಪಡಿ ತರ ಉದ್ದೇಶ ಇಷ್ಟೇ ಇತ್ತು, ಹೆಲ್ಮೆಟ್ ಇಲ್ಲ ಒಂದು 100 ರೂಪಾಯಿ 50 ರೂಪಾಯಿ ದಂಡ ಇತ್ತು, ಓವರ್ ಸ್ಪೀಡ ಒಂದು 50 ರೂಪಾಯಿ 100 ರೂಪಾಯಿ ಇತ್ತು. ಹಿಂಗೆ ಇದು ಯಾವುದು ಜಾಸ್ತಿ ಜನ ಕುಂದಿರ್ಸ್ಕೊಂಡು ಹೋಗ್ತಾರ, ಒಬ್ಬ ವ್ಯಕ್ತಿಗೆ ತಲಾ 50, ಕುಡಿದು ಡ್ರಿಂಕ್ ಮಾಡಿದ್ನ ಡ್ರಂಕ್ ಅಂಡ್ ಡ್ರೈವ್ ಕೇಸ್ನಲ್ಲಿ 1,000, ಈ ಥರ ಇದ್ದದ್ದನ್ನು ಇಲ್ಲಿ ಹೈ ಪೆನಾಲ್ಟಿ ಮಾಡಿದರು 2019ರಲ್ಲಿ ಈ ಆ್ಯಕ್ಟಿಗೆ. ಡ್ರಂಕ್ ಅಂಡ್ ಡ್ರೈವ್ ಇವತ್ತು ಕುಡಿದು ವಾಹನ ಚಾಲನೆ ಮಾಡಿದ್ರೆ 25,000, ಇನ್ಸೂರೆನ್ಸ್ ಇಲ್ಲ 2,000, 5,000, RC ಇಲ್ಲ 5,000. ನಿಮಗೆ ಹೆಚ್ಚು ಪೆನಾಲ್ಟಿ ಹಾಕೋದ್ರಿಂದ ನೀವು ಸ್ವಲ್ಪ ಜಾಗರೂಕರಾಗಿ ಆ ಥರದ ಅಫೆನ್ಸ್ಗಳನ್ನು ನೀವು ಮಾಡಲ್ಲ ಅಂತ ತಿಳ್ಕೊಂಡು ಈ ಒಂದು ಆ್ಯಕ್ಟನ್ನು ತಿದ್ದುಪಡಿ ಬಂತು. ಹಾಗಾಗಿ ಇದನ್ನು ಎಲ್ಲರೂ ಆಲ್ಮೋಸ್ಟ್ ಆಲ್ ಈಗಿನ ವಿದ್ಯಾರ್ಥಿಗಳು ಸ್ವಲ್ಪ ಓವರ್ ಸ್ಪೀಡ್ ಹೋಗ್ತೀರಿ, ದಯವಿಟ್ಟು ನಾವು ನಿಮ್ಮನ್ನು ದೊಡ್ಡ ವ್ಯಕ್ತಿಯಾಗಿ ನೋಡಬೇಕಾಗಿರುತ್ತೆ. ತಂದೆ ತಾಯಿ ಕೂಡ ನೀನು ಏನೋ ಆಗ್ಬೇಕಂತ ಆಸೆ ಪಟ್ಟಿರ್ತಾರೆ. ದಯವಿಟ್ಟು ಈ ಥರ ಅಪಘಾತಗಳಲ್ಲಿ ಆಗ್ತಕ್ಕಂಥವು ಜಾಸ್ತಿ ಓವರ್ ಸ್ಪೀಡು ಇಲ್ಲ, ಮೂರು ಮೂರು ನಾಲ್ಕು ನಾಲ್ಕು ಜನ ಹುಡುಗ್ರನ್ನ ಕುಂದ್ರಿಸ್ಕೊಂಡು ಬಿಡ್ತೀರಿ, ಯಾವನೋ ಒಬ್ಬನ ಸ್ವಲ್ಪ ಜರಿದು ಬಿತ್ತಂದ್ರೆ ಭಾಳಷ್ಟು ಕಷ್ಟ. ದಯವಿಟ್ಟು ಹೆಲ್ಮೆಟ್ ಹಾಕ್ರಿ. ಯಾಕಂದರೆ 100ಕ್ಕೆ 95 ಸಾವುಗಳಾಗ್ತವೆ, ಅವು ವಿತೌಟ್ ಹೆಲ್ಮೆಟ್. ಹೆಲ್ಮೆಟ್ ಇದ್ದರಷ್ಟೇ 5 ಜನ ಬದುಕಿರ್ತಾರೆ. 100ಕ್ಕೆ 90ರ ಮೇಲ್ಪಟ್ಟು ವಿತೌಟ್ ಫಸ್ಟಿಗೆ ಹೆಡ್ ಇಂಜುರಿ ಆಗೋದ್ರಿಂದ ಅಲ್ಲೆಲ್ಲ ಬ್ರೈನಲ್ಲಿ ಇದು ಬ್ಲಡ್ ಕ್ಲಾಟ್ ಆಗಿ ಅನ್ಕಾನ್ಸಿಯಸ್ ಆಗೋದು, ನೆಕ್ಸ್ಟ್ ಡೆತ್ ಆಗೋದು ಅಥವಾ ಸ್ಪಾಟ್ ಡೆತ್ ಆಗೋದು. ಇದು ಹೆಲ್ಮೆಟ್ ಇಲ್ಲಂದರೆ ಮಾತ್ರವೇ ಹೆಡ್ ಇಂಜುರಿ, ಬಿದ್ದ ತಕ್ಷಣವೇ ತಲೆ ಮೊದಲು ನೆಲಕ್ಕೆ ಬಡಿಯುತ್ತೆ. ಸೊ ಹಾಗಾಗಿ ಅವನು ಸಾಯ್ತಾನೆ. ಹೆಲ್ಮೆಟ್ ಇದ್ದರೆ ಆ ಹೆಡ್ಡಿಗೆ ಕಡಿಮೆ ಇಂಜುರಿ ಆಗುತ್ತೆ. ಸುಮಾರು 60% ಕಡಿಮೆ ಆಗುತ್ತಂತೆ ಇಂಜುರಿ. 60% ಕಡಿಮೆ ಆದಾಗ 40% it is a curable ಅಂತಾರೆ ಡಾಕ್ಟರ್. ಸೊ ಹಾಗಾಗಿ ನೀವು ಪ್ರತಿಯೊಬ್ಬರು ಹೆಲ್ಮೆಟ್ ಹಾಕ್ರಿ, ಪ್ರತಿಯೊಬ್ಬರು ಹೆಲ್ಮೆಟ್ ಹಾಕ್ರಿ. ಮತ್ತು ಫೋರ್ ವೀಲರ್ಸ್ ಇದ್ದರೆ ಸೀಟ್ ಬೆಲ್ಟ್ ಹಾಕ್ಲೇಬೇಕು. ಸೀಟ್ ಬೆಲ್ಟ್ 100ಕ್ಕೆ 60 ಜನ ವಿತೌಟ್ ಸೀಟ್ ಬೆಲ್ಟ್ ಅಂತ ಅಲ್ಲಿ ಡೆತ್ ಆಗೋದು. ಯಾಕಂದ್ರೆ ಸೀಟ್ ಬೆಲ್ಟ್ ಹಾಕೋದ್ರಿಂದ ಒಡೆದ ಫೋರ್ಸ್ಗೆ ಅದು ಗಟ್ಟಿ ಹಿಡ್ಕೊಂಡಿರ್ತ, ಹ್ಯಾಂಡ್ಲು ಮತ್ತು ಇವಕ್ಕ ಹೃದಯಕ್ಕೆ ಅಂತರ ಇರುತ್ತೆ. ವಿತೌಟ್ ಸೀಟ್ ಬೆಲ್ಟ್ ಇದ್ದಾಗ ಒಡೆದ ತಕ್ಷಣ ನಾವು ಗ್ಲಾಸ್ಗೆ ಎದುರು ಹೋಗ್ತೀವಿ, ಆ ಏನು ಸ್ಟೈರಿಂಗ್ ನಮಗೆ ಎದಿಗೆ ಬಿಡುತ್ತೆ. ಇದು it is a expert opinions ನಾನು ಹೇಳೋದು. ಸೊ ಹಾಗಾಗಿ four wheelers almost all seat belt ಹಾಕ್ರಿ. ಈ ರೀತಿ ಹಾಕೋದ್ರಿಂದ ಇದರಿಂದ ಏನರ್ಥ, ಈ ಕಾಯಿಲೆ ಎಷ್ಟು ಯಾಕೆ ಜೀವ ಉಳಿಸ್ತದೆ ಅಂತ ನಾನು ಮೊದಲೇ ಯಾಕೆ ಹೇಳಿದ್ನಂದ್ರೆ, ಇದನ್ನು ನಾವು ಮೇಂಟೈನ್ ಮಾಡಬೇಕು. ಅಪಘಾತ ಅವು ಇವು ಎಲ್ಲ ಆಕಸ್ಮಿಕ, ಅವು ಹೇಳಿ ಕೇಳಿ ಬರವಲ್ಲ ಅವು. ಸುಮ್ಮನೆ ನಾನು ಇಲ್ಲಿ ಹೋಗ್ತಿರ್ತೀನಿ, ಯಾವನೋ ಈ ಕಡೆ ಬಂದ ಕಷ್ಟ ನನಗೆ ಗೊತ್ತಾನ, ಅವಂದು ಏನು ಪ್ರಾಬ್ಲಮ್ ಇತ್ತೋ ಏನೋ, ಅವನೇ ಒಂದು ಪ್ರಾಬ್ಲಮ್ ಇದ್ನೋ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನೀವು ರಸ್ತೆ ಸುರಕ್ಷತೆಯನ್ನು ಪಾಲಿಸಬೇಕು. ನೀವೆಲ್ಲ ಮಕ್ಕಳು ಸ್ಕೂಲ್ ಬರುವಾಗ ಮತ್ತು ಸ್ಕೂಲ್ ಬಿಡುವಾಗ ಎಡಗಡೆಯಿಂದನೋ ಅಥವಾ ಬಲಗ ಒಂದು ಸೈಡ್ ನೀಟಾಗಿ ರೋಡ್ನಲ್ಲಿ ಅವನು ಜಗಳಾಡಿ ಇವನು ಹಿಂಗೆ ಹಿಂಗೆಲ್ಲ ಓಡಾಡಬಾರ್ದು. ಯಾಕಂದ್ರೆ ಇಲ್ಲಿ ಬರ್ತಕ್ಕಂಥ ರೋಡ್ ಏನಿದೆಯಲ್ಲ, ಚೆನ್ನಾಗಿರೋ ರೋಡು, ಅವನು ಹೋಗೋವನು ಮಿನಿಮಮ್ 60ರಿಂದ 70, 80 ಕಿಲೋಮೀಟರ್ ಹೋಗ್ತಿರ್ತಾನೆ. ನಾವು ಈಗ ಸೈಡಿನಿಂದ ಮೇನ್ ರೋಡಿಗೆ ಎಂಟ್ರಿ ಆಗ್ಬೇಕಂದ್ರ ನಾವು ಯಾವುದೇ ವಾಹನ ಇರಲಿ ಅಥವಾ ನಡ್ಕೊಂಡಿರಲಿ, ಈ ಕಡೆ ಈ ಕಡೆ ನೋಡಿ ರೋಡಿಗೆ ಎಂಟ್ರಿ ಮಾಡಬೇಕು. ಯಾಕಂದ್ರೆ ಅವನು ನೀವು ಬರ್ತೀರಾ ಇಲ್ಲ ಅಂದ್ರೆ ಅವನಿಗೆ ಗೊತ್ತಿಲ್ಲ. ಅಥವಾ ಸ್ಪೀಡ್ 40ರಲ್ಲಿ ಇದ್ರೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಸಡನ್ ಆಗಿ ಅವನಿಗೂ ಎಫೆಕ್ಟ್ ಆಗ್ಬೋದು ಅಥವಾ ನಿಮಗೂ ಆಗ್ಬೋದು. ಸೊ ಹಾಗಾಗಿ ನೀವು ಮೇನ್ ರೋಡಿಗೆ ಎಂಟ್ರಿ ಆಗಬೇಕಾದ್ರೆ vehicle or walk, anyway vehicle ಇರ್ಬೋದು, ವಾಕ್ ಇರ್ಬೋದು, ಈ ಕಡೆ ಈ ಕಡೆ ನೋಡಿ ಮಾತ್ರ ನೀವು ಮುಂದೆ ಪಾಸ್ ಆಗಬೇಕು. ತಾವು ಕೂಡ ಇದನ್ನ ಪಾಲಿಸ್ತೀರಿ. ಎಲ್ಲರೂ ಮುಂದೆ ದೊಡ್ಡ ವ್ಯಕ್ತಿಗಳಾಗ್ರಿ. ನಿಮಗೆ ದೇವರ ಆರೋಗ್ಯ, ಆಯುಷ್ಯ, ಭಾಗ್ಯ ನೀಡಲಿ. ನಿಮಗೆ ಓದು ಉತ್ತಮವಾಗಿ ಬರಲಿ ಅನ್ನೋದಕ್ಕೆ ನಾನು ಈ ಥರ ಒಂದು ಕೆಲವೊಂದು ಇದನ್ನು ಹೇಳ್ತೀನಿ, ಒಂದು ವಿಚಾರ ಹೇಳ್ತೀನಿ. ಈಗ ಒಬ್ಬ ಪೂರ್ತಿ ಏನಿರ್ತಾನೆ ಅವ, ಏನೂ ಗೊತ್ತಿರೋದಿಲ್ಲ ಅವನಿಗೆ. ವಿದ್ಯಾರ್ಥಿ ಅಂದ್ರೆ ಏನು, ಲಾಸ್ಟ್ ಬೆಂಚ್ ವಿದ್ಯಾರ್ಥಿ ಅಂತಾರೆ ಕೆಲವು ಕಡೆ, ಕೆಲವು ಕಡೆಗೆ ದಡ್ಡ ಅಂತಾರೆ, ಕೆಲವು ಕಡೆಗೆ ಏನು ಇಲ್ಲಪ್ಪ ಅವನು 5% ಅಥವಾ 10% ಒಳಗಂತಾರಲ್ಲ, ಅವರು ಯಾವತ್ತೂ ಹಿಂಜರಿಬಾರ್ದು. ಒಂದು ನಮ್ಮ ಬ್ಯಾಚ್ಮೇಟ್ ಇದ್ದ, ಅಂದರೆ classmate, high school 8th 7th 8th, ಅವನಿಗೆ ಮ್ಯಾಥಮೆಟಿಕ್ಸ್ ಸ್ಪೆಲ್ಲಿಂಗ್ ಬರ್ತಿದ್ದಿಲ್ಲ. ಎಷ್ಟು ಸಾರಿನ ಹೇಳಿದ್ರು M A M A T X M A ಬರೀ ಇದನ್ನೇ ಹೇಳ್ತಿದ್ದವ. ಹೈಸ್ಕೂಲಿಗೆ ಬರತ್ತಾನೆ ಮ್ಯಾಥಮೆಟಿಕ್ಸ್ ಸ್ಪೆಲ್ಲಿಂಗ್ ಬರಲಿಲ್ಲ. ಆದರೆ ಸರ್ ಒಂದು ಪ್ಲಾನ್ ಮಾಡ್ಬೇಕ್ರಿ ಅಂದ್ರು. ಏನಂತ ಎಲ್ಲರೂ ಕೂಡಿ, ಏನಿಲ್ಲ ಇದ್ರಾಗ mat mat between he ICS, ಇದನ್ನು ಒಂದು ಐದಾರು sir mat MAT mat, ಮತ್ತೆ between E H E M A T mat ICS, ಇಷ್ಟೇ ಮ್ಯಾಥಮೆಟಿಕ್ಸ್. ಸಿಂಪಲ್ ಒಂದು ಲಾಜಿಕ್ ಹೇಳಿ. ಇವತ್ತು ಅದು ಯಾವುದೋ ಒಂದು ಸೈನ್ಸ್ನಲ್ಲಿ, ನನಗೆ ಈಗ ಸ್ವಲ್ಪ ಸರಿಯಾಗಿ ಸೈನ್ಸ್ನಲ್ಲಿ ಇರಬೇಕು, ಉತ್ಪತನ ಎಂದರೆ ಏನು ಅನ್ನೋದು. ಉತ್ಪತನ ಎಂದರೆ ಏನು ಅಂತ ಕೇಳಿದ್ರು ಅವನಿಗೆ. ಉತ್ತುತ್ತಿ ತಿನ್ನುವುದಕ್ಕೆ ಉತ್ಪತನ ಅಂದ. ಅಂದ್ರೆ ಆ ಮಟ್ಟದಾಗಿದ್ದವ. ಇವತ್ತು ಅವನು ಒಳ್ಳೆ ಸಿವಿಲ್ ಇಂಜಿನಿಯರು, ಫಾರಿನ್ನಲ್ಲಿದ್ದಾನೆ. ನಮ್ಮ ಫ್ರೆಂಡ್ ಇಂಗ್ಲೆಂಡ್ ಲಂಡನ್ನಲ್ಲಿದ್ದಾನೆ ಇವತ್ತು. ಆದ್ರೆ ಇದರ ಅರ್ಥ ಏನು? ನಾವು ಇವತ್ತು ನಮಗೇನು ಬರ್ತಾ ಇಲ್ಲ, ಅವನು 100 ಮಾರ್ಕ್ಸ್ ತಗಂತಾನೆ, ಅವನು 95 ತಗಂತಾನೆ, ನಾನು ಬರೀ 10 7 ನೀವು ಹಿಂಜರಿಬಾರ್ದು ಅನ್ನೋದಕ್ಕೆ ಒಂದು ಉದಾಹರಣೆ. Last benchers become a first bench ಆಗ್ಬೋದು. ದಯವಿಟ್ಟು ಎಲ್ಲರೂ ಪ್ರಯತ್ನ ಬೇಕು, ಪ್ರಯತ್ನ ಇಲ್ಲದೆ ಯಾವುದೂ ಆಗೋದಿಲ್ಲ. ದಯವಿಟ್ಟು ಪ್ರಯತ್ನ ಮಾಡ್ರಿ. ಲಾಸ್ಟ್ ಇದ್ದರು ಫಸ್ಟಿಗೆ ಬರ್ರಿ, ಫಸ್ಟ್ ಇದ್ದರು ಕೂಡ ಫಸ್ಟೇ ಉಳ್ಕರಿ ಅಂತ ಹಾರೈಸ್ತಾ ನನ್ನ ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.